ಈ ವೇಷದಲ್ಲಿ ಏನಾಗುತ್ತೆ, ಆ ಪಾತ್ರದಲ್ಲಿ ನಮಗೇನಾಗುತ್ತೆ ಅಂತಂದರೆ ಒಂದು ಮಾಯೆ ಆವರಿಸ್ಕೊಳ್ಳುತ್ತೆ. ಮಾಯೆ, ತಾಯಿ ಅಂತಂದಾಗ ಒಂದು ಸೆಂಟಿಮೆಂಟ್ ಬರ್ತದೆ ಹೃದಯದಿಂದ. ಆ ತಾಯಿನ ನೋಡೋರು ಕೆಲವರು ಪೂಜಿಸ್ತಾರೆ. ವಿನೋದ್ ರಾಜ್ಕುಮಾರ್, ಸೊ ವಿನೋದ್ ರಾಜ್, ಲೀಲಾವತಿ ಮಗ, ಮದುವೆ ಆಗಿಲ್ಲ, ಆಗೋದೂ ಇಲ್ಲ, ಅದೇನೋ ಗೊತ್ತಿಲ್ಲ ಇತ್ತೀಚೆಗೇನೋ ಮದುವೆ ಹಂಗೆ ಹಿಂಗೆ ಅಂತ ಬಿಟ್ಬಿಡಿ ಅದೆಲ್ಲ. ಬಟ್ ತಾಯಿಗೋಸ್ಕರ ತನ್ನ ಇಡೀ ಸರ್ವಸ್ವವನ್ನು ನಾನು ತೆಗೆದು ಬಿಡ್ತೀನಿ, ಪರವಾಗಿಲ್ಲ, ನಾನು ಅವಳಿಗೋಸ್ಕರ ತ್ಯಾಗಮಯ ಆಗ್ತೀನಿ, ನನಗೆ ತಾಯಿ ಬೇಕು. ತಾಯಿನೇ ಸರ್ವಸ್ವ, ಸೆಂಟಿಮೆಂಟಲ್, ಅದೊಂದು ಮಾಯೆ. ತಾಯಿಯನ್ನು ಪ್ರೀತಿಸ್ತಾವನೆ, ಮೋಹಿಸ್ತಾವನೆ, ಅಧಿಕವಾಗಿ ಜೀವಕ್ಕೆ ಜೀವ ಕೊಡೋಕ್ಕೂ ರೆಡಿಯಾಗಿರ್ತಾನೆ. ಅದೇ ರೀತಿ ಹೆಂಡತಿಯನ್ನ ಪ್ರೀತಿಸ್ತಾವನೆ, ಪ್ರೇಯಸಿಯನ್ನ ಪ್ರೀತಿಸ್ತಾವನೆ, ಹುಚ್ಚು ಹುಚ್ಚು ಪ್ರೀತಿ, ಪ್ರೀತಿಸೆ ಪ್ರೀತಿಸೆ ಕೇಳಿದ್ರೆ ಆ ಥರ ಹುಚ್ಚು ಪ್ರೀತಿ. ಮಗಳನ್ನ ಹುಚ್ಚು ಪ್ರೀತಿ, ಮಗಳು ಕಂಡ್ರೆ ಅವನು ಬಹಳ ಇಷ್ಟ, ಪ್ರೀತಿಸ್ತಾವನೆ. ಪ್ರೀತಿ ಪ್ರೀತಿ ಹೆಚ್ಚಾದರೆ ಮೋಹ, ಮೋಹ ಹೆಚ್ಚಾದರೆ ಸೀದಾ ಶಿವನ ಪಾದ. ನೆಕ್ಸ್ಟ್ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಇರೋದು ಇದು. ಹಂಗೇನು ಪ್ರೀತಿ, ಮೋಹ, ಶಿವನ ಪಾದ, ಅಥವಾ ಗುಳಿಗಾಕು, ಇಲ್ಲ ತಗೊಂಡೋಗಿ ಅಗ್ನಿಗೆ ಬೆಂಕಿಗೆ ಹಾಕಿ ಸುಟ್ಬಿಡು ಅಷ್ಟೇ, ಮುಗಿದೋಯ್ತು, ಅಂತಿಮ ಪಾತ್ರ ಅದು. ಸೊ ಆದ್ರಿಂದ ಹುಚ್ಚು ಪ್ರೀತಿ ಪ್ರೀತಿಸ್ತಾವನೆ. ಆ ಪ್ರೀತಿ ಒಳಗಡೆ ಯಾಕೆ ಪ್ರೀತಿಸ್ತಾವನೆ ಅಂದರೆ ಇದೊಂದು ಮಾಯೆ. ಆ ಮಾಯೆ ಲೋಕದಲ್ಲಿ ಹೋಗ್ಬಿಡ್ತಾನೆ. ಆಗ ಅವನು ಪ್ರೀತಿಸೋದಕ್ಕೆ ಶುರು ಮಾಡ್ತಾನೆ. ಈ ಮಾಯೆಯನ್ನು ನಾವು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಮ್ಯಾಕ್ಸಿಮಮ್ ಈ ಸೀಕ್ರೆಟ್ ಒಂದು ನಿಮ್ಗೆ ಅರ್ಥ ಆಗೋಯ್ತು ಅಂದರೆ, ಪ್ರತಿಯೊಬ್ಬ ಯಾಕೆ ಅವನು ಚೆಂಗ್ಳ ಥರ ಆಡ್ತಾವನೆ, ಯಾಕೆ ಅವನು ಕುಚೇಷ್ಟೆ ಮಾಡ್ತಾವನೆ, ಒಳ್ಳೆ ಎಳೆ ಕಿಸ್ಲೆ ಥರ ಆಡ್ತಾವನೆ, ಇಷ್ಟು ದೊಡ್ಡ ಕತ್ತೆಗೆ ವಯಸ್ಸಾದಂಗೆ ವಯಸ್ಸಾಗಿದೆ, ಬಟ್ ಏನೇ ಅವನು ಒಳ್ಳೆ ತರಲೆ ತರಲೆ ಥರ ಏನೇನೋ ಮಾಡ್ತಾನೆ, ಇವನಿಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಇವಳಿಗೆ ಬುದ್ಧಿ ಇಲ್ಲ, ಹಾಗೆ ಹೀಗೆ ಅಂತ. ಯಾಕೆಂದರೆ ಮಾಯೆ. ಒಂದು ಎಕ್ಸಾಂಪಲ್, ಯಾರೋ ಬಹಳ ಕಷ್ಟದಲ್ಲಿದ್ದರು, ತುಂಬ ಕಷ್ಟ, ಸಾಲಕ್ಕೆ ಸಿಗಾಕೊಂಡ್ಬಿಟ್ಟವನೆ, ಒಂದಷ್ಟು ಹಂಗೆ ಹಂಗೆ ಏನೇನೋ ಮಾಡ್ಬಿಟ್ಟವನೆ. ನನ್ನ ಹತ್ರ ಅಯ್ಯೋ ಗುರುಜಿ ಕಾಪಾಡಿ ಗುರುಜಿ, ನೀವೇ ನನ್ನ ಗತಿ. ನನಗಿಂತ ಹಿರಿಯ, ಒಂದು 10-12 ವರ್ಷ ದೊಡ್ಡ, ಕಾಲಿಗೆ ಬಂದು ದೀರ್ಘದಂಡ ನಮಸ್ಕಾರ ಮಾಡ್ಬಿಟ್ಟವನೆ. ಏ ಕಾಪಾಡಿ ಗುರುಜಿ, ದಯವಿಟ್ಟು ನೀವೇ ನಮಗೆಲ್ಲ ಹಂಗೆ ಹಿಂಗೆ ನೋಡಯ್ಯ, ನಾನು ನಿನ್ನ ಸಮಸ್ಯೆನ ಬಗೆಹರಿಸ್ತೀನಿ, ಹಿಂಗೆ ಹಿಂಗೆಲ್ಲ ಇರಬೇಕು, ಹಿಂಗೆ ಹಿಂಗೆಲ್ಲ ಕಂಡೀಷನ್, ಸತ್ಯ ಬಿಟ್ಟರು ಪತ್ತೆ ಬಿಡಬಾರ್ದು, ಈ ಪಥ್ಯಗಳನ್ನೆಲ್ಲ ಫಾಲೋ ಮಾಡಿ. ಏ ನೀವು ಏನು ಹೇಳಿದ್ರು ಮಾಡ್ತೀನಿ ಗುರು, ದಯವಿಟ್ಟು ನನಗೆ ನೀವು ಕಾಪಾಡಿ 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 ಅಂತ 1 ಲಕ್ಷ ಸಲ ಜಪ ಮಾಡ್ಬಿಟ್ಟ. ಆಯ್ತು ಹೋಗ, ಹಿಂಗೆ ಹಿಂಗೆಲ್ಲ ಮಾಡ್ಕೋ, ಹಿಂಗಾದ್ಮೇಲೆ ಹಿಂಗೆ ಹಿಂಗೆ ಮಾಡು, ಸೊ ನಿಂದೆಲ್ಲ ಸಮಸ್ಯೆಗಳು ಮುಗಿದ್ಮೇಲೆ ಒಂದಷ್ಟು ದುಡ್ಡು ಬಂದಾಗ ನಾನು ಆಶ್ರಮ ಮಾಡ್ತೀನಿ, ನನಗೊಂದಷ್ಟು ಕೊಡು, ಈಗ ಸದ್ಯಕ್ಕೆ ನನಗೊಂದು ಈ ಥರ ಸಮಸ್ಯೆ ಇದೆ, ಹಿಂಗೆ ಮಾಡು. ಏ ನೀವು ಏನು ಹೇಳಿದ್ರು ಮಾಡ್ತೀನಿ ಗುರುಜಿ, ಹಂಗೆ.
ಒಂದು 13 ತಿಂಗಳಲ್ಲಿ ಅವನ್ದೆಲ್ಲ ಸಮಸ್ಯೆಗಳು ಮುಕ್ತಾಯ ಆಯಿತು, ಕಂಪ್ಲೀಟ್. ಈಗ ನನ್ನ ಸರದಿ. ಈಗ ಅವನು ಬಂದಿದ್ದ, ಕಾಪಾಡು, ನನಗೆ ಹಿಂಗೆ ಮಾಡು ಹಂಗೆ ಮಾಡು ಅಂತ ಎಲ್ಲ ಹೇಳಿದೆ, ಸಮಸ್ಯೆ ಬಗೆಹರಿತು. ಈಗ ನೋಡಯ್ಯ, ನೀನು ಅವಾಗ ಬಂದಾಗ ಏನು ಪ್ರಾಮಿಸ್ ಮಾಡಿದ್ದೆ, ಒಂಚೂರು ಕೊಡೆ ಅಂತ. ಏ ಕೆಲಸ ಆಯ್ತು ಇರ್ರಿ, ನೀವು ಹಿಂದಿಂದೆ ಫೋನ್ ಮಾಡೋದು, ನಾನು ಎಲ್ಲಿಂದ ಬರಲಿ, ಬರ್ತೀನಿ ಇರ್ರಿ ಒಂದು ನಿಮಿಷ. ಗುರೂಜಿ ಹಂಗೆ ಗುರೂಜಿ ಬರ್ತೀನಿ ಇರ್ರಿ, ಎಲ್ಲಿ ಹೋಗ್ತೀನಿ. ಒಂದು ವಾರ ಆಯಿತು, 2 ವಾರ ಆಯಿತು, 3 ವಾರ ಆಯಿತು, ಒಂದು ತಿಂಗಳಾಯಿತು. ಅದು ಏನಕ್ಕೆ ಹಂಗೆ ಮಾಡ್ತಾವ ನನಗೆ ಗೊತ್ತು, ನಾನಿಲ್ಲಿ ಮಜಾ ತಗೋತಾ ಇದ್ದೀನಿ. ಬಟ್ ಅವನು ಯಾವ್ಯಾವ ಥರ ಅವತಾರಗಳಾಗ್ತಾನೆ. ಹಾಕ್ಬಿಟ್ಟು ನೋಡ್ಬಿಟ್ಟು ಏನಪ್ಪ ಅಂತಂದ್ರೆ, ಏ ಇವಾಗೆಲ್ಲ ಹಂಗೆಲ್ಲ ಆಗಲ್ಲ, ನಾನೀಗ ಪರಿಸ್ಥಿತಿ ನಂದು ಹದಗೆಟ್ಟೋಗ್ಬಿಟ್ಟಿದೆ, ಹದಗೆಟ್ಟೋಗಿದ್ದು ಸರಿ ಆಗ್ಬಿಟ್ಟೈತೆ, ಈಗ ದುಡ್ಡು ಬಂದೈತೆ ಅವನಿಗೆ, ಹದಗೆಟ್ಟೋಗ್ಬಿಟ್ಟೈತೆ, ಇದೆಲ್ಲ ಮುಗಿಸ್ಕೊಂಬರ್ತೀನಿ, ಆಮೇಲೆ ಬರ್ತೀನಿ ಸಿಗ್ತೀನಿ ಅಂತ. ಇವನು ಯಾಕೋ ಬಗ್ಗಂಗೆ ಕಾಣ್ತಿಲ್ಲ, ನಾನೇ ಹೋಗ್ಬಿಡೋಣ ಅಂತಂದು ಮನೆಗೆ ಹೋದರೆ ಅವ್ನ ವರ್ಷನೇ ಚೇಂಜ್ ಆಗ್ಬಿಟ್ಟೈತೆ. ಬ್ಯುಸಿ ಇದ್ದೀನಿ ಅಂತೇಳು, ಮೇಲ್ಗಡೆ ಅವನೇ ಡ್ಯೂಪ್ಲೆಕ್ಸ್ ಮನೇಲಿ ಬ್ಯುಸಿ ಇದ್ದೀನಿ ಅಂತೇಳು, ಬರಲ್ಲ ಹಂಗೆ ಹಿಂಗೆ ಅಂದರೆ ಏನಕ್ಕೆ ಹಂಗೆ ಮಾಡ್ತಾವನೆ ಅಂದರೆ, ಮತ್ತೆ ತಿರ್ಗಾ ಬಿದ್ದ, ತಿರ್ಗಾ ಬಂದ, ನಾ ತಪ್ಪಾಯ್ತು ಗುರುಜಿ ಕ್ಷಮಿಸ್ಬಿಡಿ, ಇನ್ನೊಂದ್ಸಲ ಹಂಗೆ ಹಿಂಗೆ, ನನಗೂ ನಿಮ್ಗೆ ಆಯಿತು ಮುಕ್ತಾಯ ಆಯ್ತು ಹೋಗ, ರೈಟ್ ಹೇಳ್ಬಿಡು ಅಂತಂದ್ಬಿಟ್ಟು ಕಳಿಸ್ಬಿಟ್ಟೆ. ಬಟ್ ಏನಕ್ಕೆ ಹಂಗೆ ಮಾಡ್ದಂದರೆ, ಆ ಒಂದು ಅವನು ನನ್ನ ಹತ್ರ ಬಂದನಲ್ಲ, ಆಗಿದ್ದಿದ್ದ ಪೊಸಿಷನ್ ಬೇರೆ, ಅವನು ಅವಾಗ ಬೇರೆ ಪಾತ್ರವನ್ನು ಹಾಕಿದ್ದ. ಈಗ ಸಮಸ್ಯೆಗಳು ಬರೆದೋ ಬಗೆಹರಿದೋಯ್ತು, ಈಗ ಅವನು ಬೇರೆ ಪಾತ್ರವನ್ನು ನಿರ್ವಹಿಸ್ತಾವನೆ. ಈಗ ಆಸ್ಪತ್ರೆಯಲ್ಲಿದ್ದ, ಅಲ್ಲಿವರೆಗೂ ರೋಗಿ ಪಾತ್ರ ನಿರ್ವಹಿಸ್ತಾ ಇದ್ದ, ಈಗ ಆರೋಗ್ಯ ಬಂದ್ಬಿಟ್ಟೈತೆ, ಈಗ ಅವನು ಆರೋಗ್ಯವಂತ ಪಾತ್ರವನ್ನು ನಿರ್ವಹಿಸ್ತಾವನೆ. ಸೊ ಹಂಗಾಗಿರೋದ್ರಿಂದ ಈಗ ಅವನಿಗೆ ಇಲ್ಲಿದ್ದಾಗ ಒಂದು ಮಾಯ ಆವರಿಸ್ಕೊಳ್ತದೆ, ಇಲ್ಲಿದ್ದಾಗ ಇನ್ನೊಂದು ಮಾಯ ಆವರಿಸ್ಕೊಳ್ತದೆ. ನನ್ನ ಹತ್ರ ಬಂದಾಗ ಒಂದು ಮಾಯೆ ಇತ್ತು, ಈಗ ಅದರಿಂದ ಬಿಟ್ಟು ಈಗೊಂದು ಮಾಯ ಆಗ್ಬಿಟ್ಟಿದೆ. ಸೊ ಈ ಮಾಯೆಯಲ್ಲಿ 100ಕ್ಕೆ 99 ಜನ ಸಿಗಾಕೊಂಡು ನರಳಾಡ್ತಾರೆ. ಪರ್ಸೆಂಟೇಜ್ 99% ಸಿಗಾಕೊಂಡು ನರಳಾಡ್ತಾರೆ. 1% ಮಾತ್ರ ಸಿಗಾಕೊಳ್ಳೋದಿಲ್ಲ. ಯಾರವರು? ಬುದ್ಧ ಆಗಲಿ, ಕೃಷ್ಣ ಆಗಲಿ, ಮಹಾವೀರ ಆಗಲಿ, ಸೊ ಯಾರ್ಯಾರು ಸಾಧು ಸಂತರು, ಮಹಾತ್ಮರು, ಸತ್ಪುರುಷರು, ಕೆಲವೊಂದು ಆಧ್ಯಾತ್ಮಿಕವನ್ನು ಅರ್ಥ ಮಾಡ್ಕೊಂಡಂತೂ ಇವರು ಯಾವುದೇ ಕಾರಣಕ್ಕೂ ಮಾಯೆಗೆ ಸಿಗಾಕೊಂಡು, ಅವರು ಮಾಯೆಗೆ ಹೋಗೇ ಹೋಗ್ತಾರೆ. ಅವ್ರಿಗೂ ಅನಾರೋಗ್ಯ ಬರ್ತದೆ, ಅವ್ರಿಗೂ ಪೊಸಿಷನ್ ಸ್ಥಾನಮಾನಗಳು ಚೇಂಜ್ ಆಗ್ತವೆ. ಏನೇ ಆದರೂ ಕೂಡ ಅವ್ರ ಮೂಲವನ್ನು ಬಿಟ್ಕೊಡೋದಿಲ್ಲ. ಆ ಮೂಲವನ್ನು ಯಾವುದೇ ಕಾರಣಕ್ಕೂ ಅವರು ಬಹಳ ಗಟ್ಟಿಯಾಗಿ ಇಟ್ಕೊಂಡಿರ್ತಾರೆ. ಇವರು 1% ಅಷ್ಟು ಜನ ಆ ಮಾಯೆಗೆ, ಈ ಕೇವಲ ಸಾಧು ಸಂತರು ಅಂತ ಅನ್ಕೊಂಬಿಡಿ, ಮನೇಲಿರೋರು ಕೂಡ ಕೆಲವರು ಹಿರಿಯರು ಹಾಗೇ ಇರ್ತಾರೆ. ಸೊ ಹುಟ್ಟದಾಗ್ಲಿಂದ ಅಥವಾ ಬುದ್ಧಿ ಬಂದಾಗ್ಲಿಂದ ಅವ್ರ ಅಂತಿಮ ಉಸಿರವರೆಗೂ ಅವ್ರು ಬದಲಾಗಿದ್ದು ನೋಡೇ ಇಲ್ಲ. ಇದೇ ರೀತಿ ಇದ್ರು, ಬಡವನಾಗಿದ್ದಾಗೂ ಹಿಂಗೆ ಇದ್ದ ಅಯ್ಯಪ್ಪ, ಮಧ್ಯಮ ವರ್ಗದಲ್ಲೂ ಹಂಗೆ ಇದ್ದ, ಶ್ರೀಮಂತನಾದ ಆಗರ್ಭ ಶ್ರೀಮಂತನಾದರೂ ಹಂಗೆ ಇದ್ದ. ಇವರು ಮೂಲವನ್ನು ಬಿಟ್ಕೊಡೋದಕ್ಕೆ ಸಾಧ್ಯವಿಲ್ಲ. ಅವರು 1%, ಇನ್ನು 99% ಅಷ್ಟು ಜನ ಈ ಮಾಯೆಗೆ ಬಲಿಯಾಗ್ಬಿಡ್ತಾರೆ.
ಇಲ್ಲಿದ್ದಾಗ ಒಂಥರ, ಇಲ್ಲಿದ್ದಾಗ ಒಂಥರ, ಅಲ್ಲಿದ್ದಾಗ ಇನ್ನೊಂಥರ. ವಾಚ್ಮೆನ್ ಕೆಲಸ ಮಾಡ್ತಾ ಇದ್ದ, ಚೆನ್ನಾಗಿ ಓದೋನೆ, ಸದ್ಯಕ್ಕೆ ಏನು ಪರಿಸ್ಥಿತಿ ಇಲ್ಲ. ಅಲ್ಲಿದ್ದಾಗ ಒಂಥರ ಇದ್ದ, ಯಾವುದೋ ಬೇರೆ ಕಂಪ್ನಿಗೆ ಸೂಪರ್ವೈಸರ್ ಆಗೋದ. ವಾಚ್ಮ್ಯಾನಲ್ಲಿದ್ದಾಗ ಪಾತ್ರ ಮಾಡ್ತಾ ಇದ್ದ, ಈಗ ಸೂಪರ್ವೈಸರ್. ಆದ್ದರಿಂದ ಇಲ್ಲಿ ಮಾಯೆ ಬೇರೆ, ಇಲ್ಲಿ ಮಾಯೆ ಬೇರೆ. ಇಲ್ಲಿಂದ ಮತ್ತೆ ತಿರ್ಗಾ ಯಾವುದೋ ಒಂದು ಮ್ಯಾನೇಜರ್ ಪೋಸ್ಟ್ ಸಿಕ್ತು, ಅಲ್ಲಿಗೆ ಹೋದ. ಅಲ್ಲಿ ಸ್ಥಾನಮಾನ ಬದಲಾಯಿತು, ಅಲ್ಲಿ ಮಾಯೆ ಬೇರೆ ಆವರಿಸ್ಕೊಳ್ತು. ಅಲ್ಲಿಂದ ಆಚೆಗೆ ಮತ್ತೆ ಇನ್ನೊಂದು ಯಾವುದು ಸೊ ಕಂಪ್ನಿಲಿ CEO ಆಗು, ನಿನಗೆ ಎಲ್ಲ ನಿನಗೆ ಕೊಟ್ಬಿಡ್ತೀನಿ ಹ್ಯಾಂಡ್ ಓವರ್, ತಿಂಗ್ಳಿಗೆ ಇಷ್ಟು ಕೊಟ್ಬಿಟ್ಟು. ಈಗ ಅಲ್ಲಿ ಬಾಸ್ ಆಗ್ಬಿಟ್ಟ, ಸಂಪೂರ್ಣವಾಗಿ ಬಾಸ್ ಅಲ್ಲ, ಬಟ್ ಅವನು ಬಾಸ್ ಥರ ಲೆಕ್ಕ. ಅಲ್ಲಿ ಸ್ಥಾನಮಾನ ಚೇಂಜ್ ಆಯಿತು, ಅಲ್ಲಿ ಮಾಯೆ ಆವರಿಸ್ಕೊಳ್ತು. ಅದು ಯಾವುದೋ ಪಿಕ್ಚರಲ್ಲಿ ಅದು ದೊಡ್ಡಣ್ಣ ಯಮರಾಜ, ಇವನು ಹೋಗಿ ಅವನ ಇನ್ಸ್ಪೆಕ್ಟರ್ ಕ್ಯಾಪ್ ಹಾಕೊಂಬಿಟ್ರೆ ಇವನು ಅದೇ ಥರ ಮಾತಾಡೋಕೆ ಸ್ಟಾರ್ಟ್ ಆಗ್ಬಿಡ್ತಾನೆ. ಇವನು ಹೋಗಿ ಕಿರೀಟ ಹಾಕೊಂಬಿಟ್ರೆ, ರಾಜಕೀಯದ ವೇಷ ಹಾಕೊಂಬಿಟ್ರೆ, ಚೇರ್ ಮೇಲೆ ಕೂತ್ಕೊಂಡ್ರೆ ದೊಡ್ಡಣ್ಣ ಯಮಧರ್ಮ ರಾಜಕೀಯದ ಒಂಥರ ಮಾತಾಡ್ತಾವನೆ, ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕೂತ್ ಚೇರ್ ಮೇಲೆ ಕೂತು ಪೊಲೀಸ್ನವ್ರ ಥರ ಮಾತಾಡ್ತಾವನೆ. ಅವನಿಗವನು ನಾನು ಯಮಧರ್ಮ ಅಂತ ಗೊತ್ತೇ ಇಲ್ಲ. ಯಾಕೆ ಅಂದರೆ ಆ ಚೇರು ಮಾಯೆ ಅನ್ನೋದು, ಆ ಪೊಸಿಷನ್ ಮಾಯೆ ಅವನಿಗೆ ಹಂಗೆ ಮಾತಾಡಿಸ್ತಾ ಇತ್ತು. ಸೇಮ್ ಅದೇ ಥರನೇ ಇದು ಕೂಡ ಅಷ್ಟೆ. ಮಾಯೆ ಅಂದರೆ ಪ್ರತಿಯೊಂದು ಹಂತದಲ್ಲೂ ಮಾಯೆ. ಕೆಲವ್ರನ್ನೆಲ್ಲ ನೀವು ನೋಡಿರ್ತೀರ ಕಣ್ಣಾರೆ, ನಿಮ್ಮೂರನ್ನಲ್ಲೋ ಅಥವಾ ಅಣ್ಣ ತಮ್ಮಂದಿರನ್ನ ಕೇಳಿ, ಮದುವೆಗಿಂತ ಮುಂಚೆ ಗುರುಜಿ ರಾಮನ್ ಥರ, ರಾಮ ಲಕ್ಷ್ಮಣನ್ ಥರ ಇದ್ರಿ ಗುರುಜಿ ನಾವು. ಮದುವೆ ಆದ, ಹೆಂಡತಿ ಬಂದ್ಲು, ಅದು ಏನು ಮೋಡಿ ಮಾಡಿದ್ಲೋ ಏನೋ ಗೊತ್ತಿಲ್ಲ, ಫುಲ್ ಬದಲಾಗ್ಬಿಟ್ಟವನೆ, ಇವಾಗ ವಿಭೀಷಣ ಆಗ್ಬಿಟ್ಟವನೆ. ಅಂದರೆ ನೀನು ರಾವಣ ಆಗ್ಬಿಟ್ಟಿದ್ಯಾ, ಅವನು ವಿಭೀಷಣ ಆಗ್ಬಿಟ್ಟವನೆ. ಫುಲ್ಲು ನಾವಿಬ್ರು ರಾಮ ಲಕ್ಷ್ಮಣನ್ ಥರ ಇದ್ರಿ, ಬಟ್ ಮದುವೆ ಆದಮೇಲೆ ಎಲ್ಲ ಹೋಗ್ಬಿಟ್ರು. ಯಾಕೆ ಅಂದರೆ ಅವನು ಮದುವೆಗಿಂತ ಮುಂಚೆ ನಿನ್ನ ತಮ್ಮ, ಈಗ ಮದುವೆ ಆದಮೇಲೆ ಅವಳು ಗಂಡ, ಇವನು ಗೃಹಸ್ಥನಾದ. ಈಗ ಗೃಹಸ್ಥ ಅನ್ನೋ ಮಾಯೆ ಅವನೆಲ್ಲ ಆವರಿಸ್ಕೊಂಡಿದೆ, ಅಲ್ಲಿ ಗಮನ ಕೊಡೋದಕ್ಕೆ ಹೋಗ್ತಾನೆ. ಆದ್ರಿಂದ ಮಕ್ಕಳುಗಳು ನೀವೆಲ್ಲ ಕೇಳಿರ್ತೀರ, ತಾಯಿ ಏನು ಹೆಣ್ಮಕ್ಳಿಗೆ ಮುದ್ದಾಡಿದ್ದು ಮುದ್ದಾಡಿದ್ದೆ, ಬಟ್ಟೆ ಹಾಕಿದ್ದು ಹಾಕಿದ್ದೆ, ಏನು ಶೃಂಗಾರ ಮಾಡಿದ್ದು ಮಾಡಿದ್ದೆ, ಒಡವೆ ತಂದಿದ್ದು ತಂದಿದ್ದೆ, ಹಾಕಿದ್ದು ಹಾಕಿದ್ದೆ, ಹಿಂಗೆಲ್ಲ ಮಾಡಿ ಹೆಣ್ಣು ಮಕ್ಕಳನ್ನು ಬೆಳೆಸಿ ಒಂದು 20-25 ವರ್ಷ ಆಗದ ಲವ್ ಅಂತ ಅನ್ಕೊಂಡು ಆರೋಗ್ಬಿಟ್ರು. ನಾನು ಅವನೊಂದು ಮದುವೆ ಆಗ್ತೀನಿ ಇನ್ನು, ಚಿಕ್ಕದ್ರಲ್ಲಿ ಎಷ್ಟು ಚೆನ್ನಾಗಿದ್ಲು ಎಷ್ಟು ಚೆನ್ನಾಗಿದ್ಲು, ಅದು ಬಾಲ್ಯ ಮುಗ್ದೋಯ್ತು. ಯೌವನಕ್ಕೆ ಬಂದಮೇಲೆ ಸಂಗಾತಿ ಬೇಕು, ಅಲ್ಲಿಗೋದ್ಲು, ಆ ಮಾಯ ಆವರಿಸ್ಕೊಳ್ತು. ಈಗ ಈ ಅಮ್ಮ ಬರೀ ಬಾಲ್ಯದ ನೆನಪುಗಳಲ್ಲೇ ಮೆಲ್ಕಾಗ್ತಾವಳು. ಈಗ ಅವಳು ಆರೋಗ್ಬಿಟ್ಲು, ಅದೊಂದು ಮಾಯ ಆವರಿಸ್ಕೊಂಡ್ಬಿಟ್ಟಿದೆ. ಅಕ್ಸೆಪ್ಟ್ ಮಾಡ್ಕೊಳ್ಬೇಕಲ್ಲ ಅವಳು. ಇವತ್ತಿ ಇವಾಗ ಅವಳಿಗೆ ಮದುವೆ ವಯಸ್ಸು, ನಾನು ಮದುವೆ ಮಾಡಬೇಕು ಅಂತ. ಇಲ್ಲ, ಮಾಡಲ್ಲ. ಈಗಲೂ ನನಗೆ ಮಗಳಾಗಿರ್ಬೇಕು, ಮಗು ಆಗಿರ್ಬೇಕು ಅಂದರೆ ಸಾಧ್ಯವೇ ಇಲ್ಲ. ರೆಕ್ಕೆ ಪುಕ್ಕ ಬಂತು, ಹಾರೋಯ್ತು.
ಅದಕ್ಕೆ ಪ್ರಕೃತಿ ಎಲ್ಲ ಏನು ಹೇಳ್ಕೊಡ್ತದೆ, ಪ್ರಾಣಿ ಪಕ್ಷಿಗಳನ್ನು ನೋಡಿ ಆ ಪಕ್ಷಿಗಳು ಮಗುಗೆ ತಗೊಂಬಂದು ತಗೊಂಬಂದು ತಿನ್ನಿಸ್ತಾ ಇರ್ತದೆ. ಎಲ್ಲಿವರೆಗೂ ತಿನ್ನಿಸುತ್ತೆ. ಆ ಪ್ರೆಗ್ನೆಂಟ್ ಆದಾಗ ಅದು ಗೂಡು ಕಟ್ತದೆ, ಮೊಟ್ಟೆ ಹಾಕುತ್ತೆ, ಮರಿ ಆಗುತ್ತೆ, ಅದಕ್ಕೆಲ್ಲ ತಂದು ತಿನ್ನಿಸ್ತದೆ, ಆಹಾರದ ಹೇಳ್ಕೊಡ್ತದೆ. ಆರ್ತಿದ್ದಂಗೆ ಅಪ್ಪ ಅಮ್ಮನ್ಬಿಟ್ಟು ಓಡೋಗ್ಬಿಡ್ತವೆ. ಅದು ಗೂಡುಗಳು ಬೇರೆ ಪಕ್ಷಿಗಳು ಯೂಸ್ ಮಾಡ್ಕೊಳ್ತವೆ, ಇಲ್ಲಾಂದರೆ ಕೆಲವೊಂದು ನಿಸರ್ಗನೇ ಅದನ್ನು ಮಣ್ಪಾಲು ಮಾಡಿಬಿಡುತ್ತೆ. ಈಗ ಪ್ರಾಣಿ ಪಕ್ಷಿಗಳು ಎಷ್ಟು ಜವಾಬ್ದಾರಿ, ಅವರು ರೆಕ್ಕೆ ಪುಕ್ಕ ಬಂದು ಆರೋವರೆಗೂ ಅಷ್ಟೇ ಜವಾಬ್ದಾರಿ. ಅದಾದ್ಮೇಲೆ ಬಿಟ್ಬಿಡ್ಬೇಕು. ಆದರೆ ನಾವು ಇನ್ನೂ ಗಟ್ಟಿ ಹಿಡ್ಕೊಂಡಿರ್ತೀರಿ, ಮದುವೆ ಆದರೂ ಹಿಡ್ಕೊಂಡಿರ್ತೀರಿ, ಅವ್ರಿಗೆ ಮಕ್ಕಳಾದರೂ ಹಿಡ್ಕೊಂಡಿರ್ತೀರಿ, ಮೊಮ್ಮಕ್ಕಳಾದರೂ ಹಿಡ್ಕೊಂಡಿರ್ತೀರಿ, ಮರಿ ಮಕ್ಕಳಾದರೂ ಹಿಡ್ಕೊಂಡಿರ್ತೀರಿ. ಬಿಟ್ಬಿಡಯ್ಯ, ಇಲ್ಲ ಬಿಡಲ್ಲ. ಪ್ರೀತಿ ಪ್ರೀತಿ ಇದ್ದರೆ ಬಿಡ್ತಾರೆ. ಪ್ರೀತಿಗೆ ಸ್ವತಂತ್ರ ಅಂತ ಇನ್ನೊಂದು ಹೆಸರು. ಸ್ವತಂತ್ರ ಕೊಡಲ್ಲ. ಯಾವಾಗ ಸ್ವತಂತ್ರ ಇಲ್ಲ ಅಂದರೆ ಪ್ರೀತಿ ಯಾವಾಗ ಮೋಹವಾಗಿ ಕನ್ವರ್ಟ್ ಆಗ್ಬಿಡ್ತದೋ ಆಗ ಅಲ್ಲಿ ಸ್ವತಂತ್ರ ಅನ್ನೋದಿರಲ್ಲ, ಕಟಾಕ್ಬಿಡ್ತಾರೆ, ಒಂದು ಬೌಂಡ್ರಿ ಹಾಕ್ಬಿಡ್ತಾರೆ, ಇದರಿಂದ ಈಚೆ ಹೋಗ್ಬೇಡ ನೀನು. ಆ ಮೋಹಕ್ಕೂ ಏನಾದರೂ ನೆಕ್ಸ್ಟ್ ಸ್ಟೆಪ್ ಹೋದರೆ ಶಿವನ ಪಾದ ಡೈರೆಕ್ಟಾಗಿ ನೇರವಾಗಿ ಹೋಗ್ಬಿಡೋದು. ಆ ಮಾಯೆ ಅನ್ನೋದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ಮನುಷ್ಯ ಒಂದೊಂದು ಹಂತಕ್ಕೆ ಹೋದಾಗ ಅವನು ಮಾಯೆಯಲ್ಲಿ ಸಿಗಾಕೊಂಡೇ ಸಿಗಾಕೊಳ್ತಾನೆ. ಈ ಎಲ್ಲ ಮಾಯೆಗಳನ್ನು ಅತ್ಯದ್ಭುತವಾಗಿ ಅರ್ಥ ಮಾಡಿಕೊಂಡು ಗ್ರಹಿಸಿ ಅದನ್ನು ಪಾಸ್ ಮಾಡುವಂಥದ್ದು ಇದೆಯಲ್ಲ, ಇದನ್ನು ನಾವು ಮಹಾತ್ಮರು, ದೈವಾಂಶ ಸಂಭೂತರು, ಪವಾಡ ಪುರುಷರು, ಸತ್ಪುರುಷರು, ಸಾಧಕರು, ಸಿದ್ಧಿ ಪುರುಷರು ಅಂತ ಹೇಳ್ಬೋದು. ಇಲ್ಲಿ ಯಾರ್ಯಾರು ಕ್ರಿಕೆಟ್ ಫೀಲ್ಡಲ್ಲಿದ್ದಾರೆ ಅಂದರೆ ಕ್ರೀಡಾಪಟುಗಳಿದ್ದಾರೆ, ಯಾರ್ಯಾರು ರಾಜಕೀಯದಲ್ಲಿದ್ದಾರೆ, ಯಾರ್ಯಾರು ಸಿನಿಮಾ ರಂಗದಲ್ಲಿದ್ದಾರೆ, ಯಾರ್ಯಾರು ವ್ಯಾಪಾರ ರಂಗದಲ್ಲಿದ್ದಾರೆ ಅಂದರೆ ಬಿಸ್ನೆಸ್ ಟೈಕೂನ್ಸ್, ಇವರೆಲ್ಲರೂ ಕೂಡ ಸಾಧಕರು. ಅಂದರೆ ಈ ಮಾಯೆಯಿಂದ ಅವರು ಅರ್ಥ ಮಾಡಿಕೊಂಡು ಮಾಯೆಯನ್ನು ಅದನ್ನು ಎನ್ಕ್ಯಾಶ್ ಮಾಡ್ಕೊಂಡಂಥವ್ರು. ಅದೇ ಮಾಯೆಯನ್ನು ಅರ್ಥ ಮಾಡಿಕೊಂಡು ನನ್ನಂಥವ್ರು ಒಂದಷ್ಟು ಜನ ಆಧ್ಯಾತ್ಮಿಕವನ್ನು ಸ್ಟಡಿ ಮಾಡಿ, ಅಂದರೆ ನಿಸರ್ಗವನ್ನು ಸ್ಟಡಿ ಮಾಡಿ, ಲೌಕಿಕ, ಆಧ್ಯಾತ್ಮಿಕ, ಅಲೌಕಿಕ ಈ ಮೂರು ಜಗತ್ತಿನ ಪಾಠಗಳು ಏನಿದಾವೆ, ಸೊ ತಂತ್ರಗಳು, ಗ್ರಂಥಗಳಲ್ಲಿ ಏನೇನಿದೆ ಅದನ್ನೆಲ್ಲ ಅಧ್ಯಯನ ಮಾಡಿ ಅವರು ಅವರ ರಂಗದಲ್ಲಿ ಅಂದರೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು ಒಂದಷ್ಟು ಜನ. ಲೌಕಿಕವಾಗಿ ಮಾಡಿದ್ರೆ ಇಲ್ಲಿ ಈ ರೀತಿ ಮಾಡ್ತಾರೆ, ಆಧ್ಯಾತ್ಮಿಕವಾಗಿ ಮಾಡಿದ್ರೆ ಅಲ್ಲಿ ಆ ರೀತಿ ಮಾಡ್ತಾರೆ. ಆಧ್ಯಾತ್ಮಿಕಕ್ಕೂ ಮೀರಿದಂಥದ್ದು ಅಲೌಕಿಕ. ಅಲೌಕಿಕ ಕ್ಷೇತ್ರದಲ್ಲಿ ಈಗ ಯಾರು ಅಘೋರಿಗಳು, ನಾಗಸಾಧುಗಳು ಅವರೆಲ್ಲ ಇರ್ತಾರೆ. ಕೆಲವು ಋಷಿಮುನಿಗಳು ಇವಾಗಿಲ್ಲ, ಅಂದರೆ ಇದ್ದಾರೆ, ನಿಮ್ಮ ಕಣ್ಣು ಕಾಣಿಸಲ್ಲ, ಬಟ್ ಋಷಿಮುನಿಗಳು ಕೂಡ ಅಸ್ತಿತ್ವದಲ್ಲಿದ್ದಾರೆ. ಅವರೆಲ್ಲ ಅಲೌಕಿಕ ಶಕ್ತಿಗಳನ್ನು ಉಳ್ಳಂಥವ್ರು. ಆದ್ದರಿಂದ ಈ ಮಾಯೆ ಎಲ್ಲ ಕಡೆ ಮನುಷ್ಯನನ್ನು ಆವರಿಸ್ಕೊಂಡಿರುತ್ತೆ. ಒಂದೊಂದು ಹಂತದಲ್ಲಿ, ಪ್ರತಿಯೊಂದು ಹಂತದಲ್ಲಿ, ಒಂದೊಂದು ಸ್ಥಳದಲ್ಲಿ ಒಂದೊಂದು ರೀತಿ, ಪ್ರತಿಯೊಂದು ಸ್ಥಳಕ್ಕೆ ಅದಕ್ಕೆ ಮನಸ್ಥಿತಿ, ಪರಿಸ್ಥಿತಿ ಪ್ಲಸ್ ವಾತಾವರಣ, ಈ ಮೂರು ನಮ್ಮನ್ನು ಆಳ್ತದೆ. ತ್ರಿಶಕ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ. ಮನಸ್ಥಿತಿ ಇದು ಬ್ರಹ್ಮ, ಪರಿಸ್ಥಿತಿ ಅದು ವಿಷ್ಣು, ವಾತಾವರಣ ಅದು ಮಹೇಶ್ವರ. ಸೊ ನಾವು ಈಗ ಬೆಂಗಳೂರಲ್ಲಿದ್ದೀನಿ ನಾನು, ಊರಿಗೆ ಹೋಗಿದ ತಕ್ಷಣವೇ ಊರಿನವ್ರು ಒಂದಷ್ಟು ಜನ ಸ್ನೇಹಿತರಿದ್ದಾರೆ, ಮಂಡ್ಯದ ಭಾಷೆ, ನಾನು ಮಂಡ್ಯ. ಅಲ್ಲೋದ್ರೆ ಈಗ ನಿಮ್ಮ ಹತ್ರ ಹೆಂಗೆ ಮಾತಾಡ್ತಾ ಇದ್ದೀನಿ ಅದು ಮಂಡ್ಯದ ಭಾಷೆ ಹೆಂಗೆ ಪಟಕ್ಕಂದು ಕನ್ವರ್ಟ್ ಆಗ್ಬಿಡುತ್ತೆ, ಅಲ್ಲಿ ಹೋಗ್ತಿದ್ದಂಗೆ ಕನ್ವರ್ಟ್ ಆಗ್ಬಿಡುತ್ತೆ. ಅದೇ ಒಂದು ಸ್ವಲ್ಪ ಹುಬ್ಳಿ ಧಾರವಾಡದಲ್ಲಿ ಒಂದಷ್ಟು ಜನ ಸ್ನೇಹಿತರಿದ್ದಾರೆ, ಹಾಂ ಏನಾತಮ್ಮ ಚಲೋ ಇದೇನಾ, ಅಲ್ಲಿ ಭಾಷೆ ಬಂದ್ಬಿಡ್ತದೆ. ಮಾತಾಡ್ತಾ ಇದ್ದೀನಿ ಹಿಂಗೆ, ಬಟ್ ಅಲ್ಲಿ ಮಂಗಳೂರಿನವರು ಎಂಥದ್ದು ಮಾರಾಯ ಬರುವುದುಂಟೆ ಬರಲಿಲ್ಲವೇ, ಅಲ್ಲಿಗೆ ಹೋದಾಗ ಅಲ್ಲಿ ಬಂದ್ಬಿಡ್ತದೆ. ಬಟ್ ಮೂಲ ಇದೇನೆ. ಸೊ ಹಾಗಾಗಿರೋದ್ರಿಂದ ಎಲ್ಲ ಸ್ಥಳಗಳಲ್ಲೂ ಒಂದೊಂದು ರೀತಿ ಅದು ಕನ್ವರ್ಟ್ ಆಗ್ತಾನೆ ಇರ್ತದೆ, ಆಗ್ತಾನೆ ಇರ್ತದೆ. ಇಲ್ಲಿದ್ದಾಗ ಒಂಥರ, ದುಬೈಲಿದ್ದಾಗ ಒಂಥರ, ಅಮೇರಿಕದಲ್ಲಿದ್ದಾಗ ಒಂಥರ, ಕೆನಡಾಗೆ ಹೋದಾಗ ಒಂಥರ, ಸ್ವಿಟ್ಜರ್ಲ್ಯಾಂಡ್ಗೆ ಹೋದಾಗ ಒಂಥರ, ಚೈನಾಗೆ ಹೋದಾಗ ಒಂಥರ. ಅಲ್ಲಿ ವಾತಾವರಣ ಅದರ ಒಂದು ಪ್ರಭಾವವನ್ನು ಯಾರೇ ಹೋದರೂ ಕೂಡ ಬೀರುತ್ತೆ. ಬೀರಿಸ್ಕತ್ತೀರಾ ಇಲ್ಲ ನೀವು ಅಲ್ಲಿಗೆ ಹೊಂದ್ಕೊಳ್ತೀರಾ, ಎರಡೂ ನಿಮ್ಮ ಕೈಯಲ್ಲಿದೆ. ಅದು ನಿಮ್ಮ ನಿಮ್ಮ ಬುದ್ಧಿ ಜ್ಞಾನಕ್ಕೆ ಬಿಟ್ಟಂಥ ವಿಚಾರ. ನೀವು ನೀವು ಎಷ್ಟೆಷ್ಟು ಗ್ರಹಿಸುವಂಥ ಶಕ್ತಿ ಇದೆ, ಎಷ್ಟು ಅರ್ಥೈಸ್ಕೊಳ್ಳುವಂಥ ಶಕ್ತಿ ಇದೆ, ಎಷ್ಟು ಸಹನಾ ಶಕ್ತಿ ಇದೆ ನಿಮಗೆ, ಅದು ನಿಮ್ಮ ಮೇಲೆ ಬಿಟ್ಟಂಥದ್ದು. ಸೊ ಹಂಗಾಗಿರೋದ್ರಿಂದ ಈ ಎಲ್ಲ ಮಾಯೆಗಳನ್ನು ತಿಳ್ಕೊಳ್ಳಿ. ಒಂದೊಂದು ಕರ್ನಾಟಕ ಒಂದು ಪ್ರದೇಶ, ಕನ್ನಡ ನಾಡಿನ ಒಂದು ಮಾಯೆ ಬೇರೆ, ನೀವು ಆಂಧ್ರಾಗೆ ಹೋದರೆ ಅಲ್ಲಿದ ಒಂದು ಮಾಯೆ ಬೇರೆ, ತಮಿಳ್ನಾಡಿಗೆ ಹೋಗಿ ಅಲ್ಲಿ ಮಾಯೆ ಬೇರೆ, ಕೇರಳಕ್ಕೆ ಹೋಗಿ ಇಲ್ಲಿ ಮಾಯೆ ಬೇರೆ, ನೀವು ಬಾಂಬೆ, ಉತ್ತರ ಪ್ರದೇಶ, ಡೆಲ್ಲಿ, ಕಾಶ್ಮೀರ ಎಲ್ಲಿಗೆ ಹೋಗಿ ಯಾವುದೇ ರಾಜ್ಯಕ್ಕೆ ಹೋದ್ರೂ ಅಲ್ಲಿ ಒಂದು ವಾತಾವರಣ ನಮ್ಮನ್ನು ಬದಲಾಯಿಸೇ ಬದಲಾಯಿಸುತ್ತೆ. ಇಲ್ಲಿ ಒಳ್ಳೆಯವನಾಗಿರ್ಬೋದು, ಅಲ್ಲೋಗಿ ಕೆಟ್ಟವನಾಗ್ಬೋದು. ಇಲ್ಲಿ ಕೆಟ್ಟವನಾಗಿರ್ಬೋದು, ಅಲ್ಲೋಗಿ ಒಳ್ಳೆಯವನಾಗ್ಬೋದು. ಸೊ ಮನಸ್ಥಿತಿಗಳು ಬದಲಾಗ್ತವೆ, ಪರಿಸ್ಥಿತಿಗಳು ಬದಲಾಗ್ತವೆ, ವಾತಾವರಣ ಕೂಡ ಬದಲಾಗ್ತವೆ, ಬದಲು ಮಾಡ್ತವೆ. ಬದಲಾಗ್ತವೆ ಅನ್ನೋದಕ್ಕಿಂತ ಬದಲು ಮಾಡ್ಕೊಳ್ತೀನಿ ಅನ್ನೋದಕ್ಕಿಂತ ಬದಲು ಮಾಡ್ತವೆ. ಅದು ಸಹಜವಾದಂತಹ ಹೊಂದ್ಕೊಳ್ಳುವಂಥ ವಿಚಾರ. ಈಗ ನಾನು ಅಲ್ಲಿ ಹೋದರೂ ಕೂಡ ನನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದು ಅದು ಹೇಗೆ ಅಂತಂದರೆ ಅದು ಸಾಧನೆಯಿಂದ ಮಾತ್ರ ಸಾಧ್ಯ, ಸಿದ್ಧಿಯಿಂದ ಮಾತ್ರ ಸಾಧ್ಯ. ಒಂದು ಸಲ ಹಿಮಾಲಯ ಏರ್ ಬಂದರೆ ಅದನ್ನು ಸಾಧಕ ಅಂತಾರೆ, 10-15 ಸಲ ಏರ್ ಬಂದರೆ ಸಿದ್ಧಿ ಪುರುಷ ಅಂತ ಕರೀತಾರೆ. ಒಂದು ಸಲ ಹೋಗೋದೇ ಒಂದು ಯಮಯಾತನೆ, ಬದುಕು ಬಂದಿರೋದೇ ಹೆಚ್ಚು, ಅಂಥದ್ರಲ್ಲಿ 10-15 ಸಲ ಹೋಗಿ ಬಂದ್ಬಿಟ್ಟು ಇವನು ಸಿದ್ಧಿ ಪುರುಷ. ನೀವು ನನ್ನ ತಗೊಂಡೋಗಿ ಎಲ್ಲೇ ಬಿಟ್ಟರು ಕೂಡ ನಾನು ನನ್ನ ಮೂಲ ಅಸ್ತಿತ್ವವನ್ನು ಬದಲಾಯಿಸ್ಕೊಳ್ಳದೆ ನಾನು ಇರಬಲ್ಲೆ, ನನಗೆ ಆ ವಿದ್ಯೆಗಳು ಗೊತ್ತಿದೆ, ನಾನು ಇರ್ತೀನಿ. ಬಟ್ ಕೆಲವರು ಇರಲ್ಲ, ಕಾಲಕ್ಕೆ ತಕ್ಕಂಗೆ, ಸ್ಥಾನಮಾನಕ್ಕೆ ತಕ್ಕಂಗೆ, ವೇಷಭೂಷಣಕ್ಕೆ ತಕ್ಕಂಗೆ ಅವರು ಆ ಮಾಯ ಲೋಕದಲ್ಲಿ ಸಿಗಾಕೊಂಡು ಒದಲಾಡ್ತಾ ಇರ್ತಾರೆ. ಹಂಗಾಗಿರೋದ್ರಿಂದ ಇದು ಓಕೆ.